ರೀ ರೀ, ನೀರೊಳಗೆ ಇನ್ನೂ ಉರಿನೇ ಹಾಕಿಲ್ಲ, ಎಲ್ರಿ ಹಾಳಾಗೋದ ಅವನು?
ಎಲ್ಲೋ ಮರ್ತಿರ್ಬೇಕು ಕಣವ, ಇವತ್ತೊಂದ್ ದಿವಸ ತಣ್ಣೀರ್ನ ಸ್ನಾನ ಮಾಡು.
ಈ ಕೊರಿಯೋ ಚಳಿಲಿ ತಣ್ಣೀರಲ್ಲಿ ಸ್ನಾನನ ನನ್ ಕೈಲಾಗಲ್ಲ.
ಏ, ಒತ್ತುಟ್ ಮೂರ್ ಬಾರ್ ಬಂದಾಯ್ತು. ಒಕ್ಕಲ್ ಮನೆ ಹೆಂಗ್ಸು ಇನ್ನು ಚಳಿ ಗಿಳಿ ಅಂತ ಕೂತ್ಕೊಂಡಿದ್ರೆ ಆ ಮನೆ ಉದ್ಧಾರ ಆದಂಗೆಯ.
ನಾನ್ ಹುಟ್ಟಿದ ಕಾಲದಿಂದಲೂ ತಣ್ಣೀರಲ್ಲಿ ಸ್ನಾನ ಮಾಡಿ ನಂಗೆ ಅಭ್ಯಾಸ ಇಲ್ಲ.
ಏ, ಅದಕ್ಕೆ ಯಾಕೆ ಸಿಡುಕ್ತಿಯೆ? ಒಲೆ ಉರಿ ಹಾಕಿದ್ರೆ ಅರ್ಧ ಗಂಟೆಲಿ ಕಾಯುತ್ತೆ. ನಾ ಹಾಕ್ತೀನಿ ಒಂಚೂರು ಟೀಗಿಡು.
ಇಡ್ತೀನಿ.
ಹ್ಮ್, ಹೋಗು, ನೀರ್ ಕಾಯ್ಸೋಗು. ಹ್ಮ್, ಒಬ್ಬ ಎಂಡ್ರು ಗುಲಾಮ, ಇನ್ನೊಬ್ಬ ಪೆಕರ. ಚೆನ್ನಾಗೈತ್ ನನ್ ಸಂಸಾರ.
ಲೇ, ಹಂಡಲ್ ನೀರೇ ಇಲ್ವಲ್ಲೇ?
ನನ್ನೇನ್ ಕೇಳ್ತೀರಾ? ದಿನ ಎದ್ದು ನೀರ್ ತುಂಬಿ ಒಲೆ ಉರಿ ಹಾಕ್ತಿದ್ದವನ್ಗೆ ಇವತ್ತು ಬರ್ಬಾರ್ದ್ರೋಗ ಏನ್ ಬಂತು ಅಂತ ನೀವೇ ಕೇಳಿ.
ಬರ್ಬಾರ್ದ್ರೊಳಗ್ ನನ್ಗೆ ಯಾಕೆ ಬರ್ತದೆ? ನಿನ್ಗೆ ಬರ್ಲಿ.
ಯಾಕೋ ತಿಂದು ಕೊಬ್ಬ?
ಹಾ, ನಿನ್ ಹೆಂಡತಿ ಹಾಕಿದ ಹಳಸ್ಲು ಪಳಸ್ಲು ತಿಂದ್ರೆ ಕೊಬ್ಬು ಬರೋದು ಇನ್ನೇನಾಗ್ತದೆ?
ಲೇ, ಏನಾಯ್ತಲ್ಲ ನಿನಗೆ?
ತಿಕ್ಲು ಹಿಡ್ದಿದೆ.
ಆ
ಹಾಕಿ ತಿನ್ಕೊಂಡು ಸಾಯ ಗಂಟೆ ನೊಗ ಎಳಿಯಾಕೆ ನಾ ಏನ್ ಹಿಡ ಬಿಡ್ದೆ ಎತ್ತಲ್ಲ. ನಡು, ನನ್ ಮದ್ವೆ ಮಾಡ್ಲಿಲ್ಲ ಅಂದ್ರೆ ಇನ್ಮೇಲೆ ನಾ ಯಾವ ಕೆಲ್ಸನೂ ಮಾಡಕ್ಕಿಲ್ಲ.
ಕೆಲ್ಸ ಮಾಡ್ತಾ ಇದ್ರೆ ಕತ್ತೆ ಬಲ ಒಂದೋಯ್ತು. ನಾನಂತೂ ಇನ್ನೊಂದ್ ಗಿತ ಯಾರ ಮನೆಗೂ ಹೋಗಿ ಹೆಣ್ ಕೊಡಿ ಅಂತ ಕೇಳಿ ಅವಮಾನ ಮಾಡ್ಸ್ಕೊಂಬರಕ್ ತಯಾರಿಲ್ಲ.
ಲೊಟ್ಟೆ ಹೋಗ್ದಿದ್ರೆ ಬೇಡ ಬಿಡು.
ಹೋಗೋ, ಹೆಣ್ಣೋಡಕ್ ತಪ್ತದೆ.
ಲೇ, ಎಲ್ಲಿ ಹೋಗ್ತಿದ್ಯೋ?
ಮಶಾಣಕ್ಕೆ ಬರ್ತೀಯಾ? ನಿನ್ನ
ನನಗೆ ಹೆಂಡತಿ ಮಕ್ಳವ್ರೆ, ನೀನ್ ಬೇಕಾದ್ರೆ ಹೋಗು. ನೀನು ಅಂದ್ರೆ ನಿಮ್ಮಪ್ಪ ಅಂತಾನೆ ಕೊಬ್ಬು.
ಲೇ ಸೋಡಾಪುಟ್ಟಿ, ಬೇಗ ಹಾಕ್ಲಾ?
ಮುಚ್ಕ ಕೂತ್ಕಲ್ಲ. ಈ ನನ್ ಮಗ ಅಮಾವಾಸ್ಯೆಗೊಂದಿನ ಹುಣ್ಣಿಮೆಗೊಂದಿನ ಬಂದ್ಬಿಟ್ಟು ನಮಗೆ ರೋಪ್ ಹಾಕ್ತಾನೆ. ಅದೆಲ್ಲಿಗ್ಲ ಹೋದೆ ನೀನು?
ಅಯ್ಯೋ, ನನ್ ಕತೆ ಯಾಕ್ಲಾ ಕೇಳ್ತೀಯ? ಸಿಕ್ಕಾಪಟ್ಟೆ ಕೆಲ್ಸ ಕಂಡ್ಲ.
ಅದೇನ್ಲ ಅಂತ ಕೆಲ್ಸ ನಿನ್ಗೆ?
ಅಸಲಿ ನೋಟ್ ಯಾವ್ದು, ಕೋಟೆ ನೋಟ್ ಯಾವ್ದು ಅಂತ ಕಂಡಿಡಿಯೋದು.
ಮಗ
ಏಯ್, ಹ್ಞೂ ಕಂಡ್ಲಾ, ಕಂಡಿಡಿಯೋದು ಹೆಂಗೆ ಅಂತ ಗೊತ್ತಾ ನಿಂಗೆ?
ನನಗೆ ಯಾಕ್ಲಾ?
ಹಾ, ಇದೇನ್ಲ ಹಿಂಗಂತ ಇದೆಯಾ? ಸಿಕ್ಕಾಕೊಂಡ್ರೆ ಕಂಬಿ ಎಣ್ಸ್ಬೇಕಾಗತ್ತೆ.
ಹೌದಾ?
ಈಗ ನಿನ್ಗೊಂದು ಅಪ್ಪಿ ತಪ್ಪಿ ಕೋಟೆ ನೋಟ್ ಸಿಕ್ತು ಅಂತ ಇಟ್ಕೋ, ಅದನ್ ತಗೊಂಡೋಗಿ ನೀನ್ ಅಂಗಡಿ ಕೊಟ್ಟೆ ಅಂತ ಇಟ್ಕೋ, ಆಮೇಲೆ ಅವ್ನ್ ನಿನ್ನ ಪೊಲೀಸ್ನವ್ನಿಗೆ ಹಿಡ್ಕೊಡ್ತಾನೆ.
ಹ್ಮ್ ಹ್ಮ್ ಆಮೇಲೆ
ಆಮೇಲೇನು ಏರೋಪ್ಲೇನು.
ಹೌದಾ?
ಹ್ಞೂ,
ಲ ಲ ಲ ಹಂಗಾರ ನಂಗೋಸಿ ಹೇಳ್ಕೊಳ್ಳ.
ಹತ್ತು ರೂಪಾಯಿ ಕೊಡು.
ತಗೊಳಪ್ಪ.
ಗಾಂಧಿ ಫೋಟೋ ಇರೋ ಇನ್ನೊಂದು ಹತ್ತು ರೂಪಾಯಿ ತೆಗಿ.
ಈಗ ಕೊಟ್ನಲ್ಲ
ಇದು ನಾನು ಹೇಳ್ಕೊಡಕ್ಕೆ ಪೀಜು, ಅದು ತೋರ್ಸ್ಕೊಡಕ್ಕೆ.
ತಗೊಳಪ್ಪ.
ಹಾ, ಮಡ್ಚು, ಚೆನ್ನಾಗ್ ಮಡ್ಚು, ಹಿಡ್ಕ, ಕೆಳಗಡೆ ಕೈ ಇಡು.
ಹಾ ಹಾ ಹಾ. ಅಯ್ಯಪ್ಪ, ಸಾಕು ಹೇಳ.
ನಿನಗ್ ಗೊತ್ತಾಗ್ಬೇಕಾ ಬೇಡವಾ?
ಹ್ಮ್
ಹಂಗಾರೆ ತಡ್ಕೋ.
ಕೈ ಮುರ್ದೋಯ್ತು ಹೇಳ.
ಈಗ ಇದೇ ತರ ಏಟ್ನ ನೀನ್ ಕನ್ನಡಕ್ಕೂ ಕೊಡಿದ್ರೆ ಏನಾಗ್ತದೆ ಹೇಳು?
ಹೊಡೆದೈತೆ.
ಹಾ, ಹಂಗೆ ನಾನು ಅಷ್ಟೊತ್ತಿನಿಂದ ನಿನ್ ಕೈಗೆ ಹೊಡಿತಾನೆ ಇದ್ದೀನಿ. ಆ ನೋಟ್ನಲ್ಲಿರೋ ಗಾಂಧಿ ತಾತನ ಕನ್ನಡಕ ಒಡೆದೋಗಿದೆ ನೋಡು.
ಇಲ್ಲ ಕಲ, ಚಂದಾಗದೆ.
ಇದೇ ಅಸಲಿ ನೋಟು.
ನಿಜ ಕಲ, ನಿಜ.
ಹ್ಮ್
ಆ, ಇನ್ಮೇಲೆ ಎಲ್ಲಾ ನೋಟ್ನು ತಗೊಂಡೋಗ್ಬಿಟ್ಟು ನನ್ನ ಹೆಂಡತಿ ಕೈಲಿ ಕೊಟ್ಟು ಗುದ್ದಿ ಗುದ್ದಿ ಪರೀಕ್ಷೆ ಮಾಡ್ತೀನಿ.
ಹಾ, ಗುದ್ದಿ ಗುದ್ದಿ ಪರೀಕ್ಷೆ ಮಾಡು. ಅವಳು ನಿನ್ ಬುರುಡೆ ಮೇಲೆ ಹಾಕಿ ಪರೀಕ್ಷೆ ಮಾಡ್ತಾಳೆ. ಅಯ್ಯೋ ಬಡತದೆ.
ಇದೇನ್ರ ಹಗಲೊತ್ನಾಗೆ ಹದ್ದಿ ಬದಾಗದೆ?
ಏನ್ ನಡೀರ್ಲ, ಹೊಡ್ಕೊಂಡ್ ತಿನ್ಬಿಡವ.
ನಡಿ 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 ನಡಿ.
ಬೇಗ ನಡ್ರಿ.
ನೀನಾ?
ಇಪ್ಪತ್ತಾಯ್ತು, ಇದನ್ನು ಸೇರಿಸಿ.
ಇಪ್ಪತ್ತ?
ಹಾ, ಇನ್ನೂ ಏರಿಸ್ತೀನಿ.
ಅಯ್ಯೋ ರಾಕ್ಷಸ, ಅದೇನ್ ಹೊಟ್ಟೆನೋ ಕನ್ನಂಬಾಡಿ ಕಟ್ಟೆನೋ?
ಲೊಟ್ಟೆ. ಊಟ ಹಾಕಿಲ್ಲ ಅಂದ್ರೆ ಇನ್ನೇನ್ ಮಾಡೋದು?
ಯಾಕ್ಲಾ, ಮನೇಲಿ ಏನಾದ್ರು ಜಗಳನ?
ಹಾ, ನಮ್ಮಪ್ಪಗೆ ಮದ್ವೆ ಮಾಡು ಅಂದೆ, ಮಾಡಲ್ಲ ಅಂದ. ಹಂಗಾರೆ ನಾನು ಕೆಲಸ ಮಾಡಲ್ಲ ಅಂದೆ. ಊಟ ಹಾಕಲ್ಲ ಅಂತಾನೆ, ಅದಕ್ಕಿನ್ನೇನ್ ಮಾಡೋದು? ಬಂದ್ ಏರಿಸ್ತಾವನಿ. ನಿಮ್ಗೂ ಬೇಕಾ?
ಅಲ್ಲಿ ನೋಡ್ರು,
ಅವ್ರ ಏನ್ ಮಾಡ್ತಾವ್ರೆ?
ಅವ್ರೇನ್ ಮಾಡ್ತಾರೆ ಅಂತ ನಿಂಗೆ ಗೊತ್ತಿಲ್ವಾ? ಹಂಗಾರೆ ಮೆಲ್ಲಗೋಗಿ ಅವ್ರನ್ನೇ ನೀವೇನ್ ಮಾಡ್ತಾ ಇದ್ದೀರಾ ಅಂತ ಕೇಳ್ಕೊಂಬ.
ಮೆಲ್ಲಿಗೆ ಕೇಳ್ಕೊಂಡ್ ಬರ್ತೀನಿ.
ಈಗ ನೋಡ್ರಲ್ಲ ತಮಾಷೆಯ.
ಏ ಏ
ನೀನಾ?
ಹಾ, ನೀವಿಬ್ರು ಏನ್ ಮಾಡ್ತಾ ಇದ್ರಿ?
ನೀನ್ ಯಾಕೆ ಬಂದೆ ಇಲ್ಲಿಗೆ?
ಆ ಅಣ್ಣಯ್ಯ, ನೀವಿಬ್ರು ಏನ್ ಮಾಡ್ತಾ ಇದ್ರಿ ಅಂತ ಹೇಳಿಲ್ಲ ಅಂದ್ರೆ ನಾ ಬಿಡಕ್ಕಿಲ್ಲ. ಏನ್ ಮಾಡ್ತಾ ಇದ್ರಿ? ಏ ಏ ಏನ್ ಏನ್ ಮಾಡ್ತಾ ಇದ್ರಿ? ಏ ಏನ್ ಮಾಡ್ತಾ ಇದ್ರಿ ಹೇಳ. ಏಯ್ ತಿಕ್ಕಲ್ ಮೋನ, ನ್ಯಾಯವಾಗಿ ಕೇಳಿದ್ರೆ ನಂಗೆ ಹೊಡಿತೀಯಲ್ಲ. ನೀ ಏನ್ ಮಾಡ್ತಿದ್ದೆ ಅಂತ ಹೇಳೋವರೆಗೂ ನಾ ಬಿಡಕ್ಕಿಲ್ಲ ಕಣ್ಲ. ಹೇಳ, ಅದೇನ್ ಮಾಡ್ತಾ ಇದ್ದೆ ಹೇಳ ಹೇಳ.
ಅಯ್ಯೋ ಬಿಡಿ, ನನ್ಗೆ ಯಾಕೆ ಆಗ್ತಿದೆ?
ಮತ್ತ್ ಹಾಕೊಂದಲ್ಲ
ಅಲ್ಲಿ ಅವ್ನಿಗೆ ಹಾಕೊಂಡೆ.
ಸಾಯಿಸ್ಬಿಡ್ತೀನಿ. ಯಾಕೋ?
ಹೇಳಲ್ಲ ಹೇಳಲ್ಲ, ಏನ್ ಮಾಡ್ತಿದ್ದೆ ಹೇಳಲ್ಲ. ನೀನು ನೀನು ಹೇಳಲ್ಲ ಅಂತೀಯಾ?
ವಾ, ಅವ್ರ ಅಪ್ಪ ಬರ್ತಾವ್ರೆ. ಅಲ್ಲೋರು ಪಟೇಲ್ರು ಬರ್ತಾವ್ರೆ, ಪಟೇಲ್ರು.
ಇದ್ ಯಾಕೋ ಎಡವಟ್ಟಾಗಂಗ್ ಕಾಣ್ತದೆ. ಬಂದ್ರಲ್ಲ ಕಳ್ಸ್ಕೊಳವ.
ನಡಿಯಪ್ಪ. ಹೇಳ ಹೇಳ, ಏನ್ ಮಾಡ್ತಾ ಇದ್ದೆ ಹೇಳ. ಏಯ್
ಸುಮ್ಕಿಲ್ಲ ಸುಮ್ಕಿಲ್ಲ.
ಇನ್ನೊಂದು ಇನ್ನೊಂದ್ಸರಿ ನನ್ನ ತಂಟೆಗೆ ಬಾ, ನಿನಗೆ ಉಪ್ಪು ಉಪ್ಪು ಹುಳಿ ಕೊಡಿಸ್ಬಿಡ್ತೀನಿ.
ಓ, ಉಪ್ಪು ಹುಳಿ ಕುಡ್ಸಕ್ಕೆ ನಿಮ್ಮ ಅಪ್ಪ ಇಟ್ಟು ಬಟ್ಟೆ ಕೊಟ್ಟು ಸಾಕವನೇನೋ ಬೇವರ್ಸೆ.
ಏಯ್,
ಪಾಪಿ, ಪೆದ್ದ ಪೆದ್ದ ಅನ್ಕೊಂಡಿದ್ರೆ ನನ್ನ ತಮ್ಮಂಗೆ ಹೊಡಿತೀಯಲ್ಲ, ನಿನ್ ಕೈ ಸೇದಾಗ.
ಅವನ್ಯಾಕೆ ನನ್ಗೆ ಹೊಡಿಬೇಕು?
ಏಯ್ ಪದ್ ನನ್ ಮಗನೇ, ನನ್ನ ಹೆಂಡತಿನ ಕದ್ ನೋಡ್ತಿದ್ರೆ ನಾನು ಸುಮ್ಮನಿರ್ಬೇಕಲ್ಲ.
ಏಯ್
ಲೇ ಸುಮ್ಕಿರ್ಲ.
ಏನ್ ಹೇಳ್ತಿದ್ಯಪ್ಪ? ಅಲ್ಲ ಪಟೇಲ್ರೆ, ನನ್ನ ಹೆಂಡತಿ ಮೆದೆತ ಒಂದ ಮಾಡ್ತಿದ್ರೆ ಇವ್ನ್ ಕದ್ದು ಕದ್ದು ನೋಡ್ತಿದ್ದ, ಯಾಕೆ ಅಂತ ಕೇಳಿದ್ರೆ ನಂಗೆ ಹೊಡಿತಾನೆ.
ಲೊಟ್ಟೆ ಎಲ್ಲ ಸುಳ್ಳು. ನಾ ಏನ್ ಕದ್ ಕದ್ ನೋಡ್ತಾ ಇರ್ಲಿಲ್ಲ, ಎದುರಾಗೆ ನೋಡ್ತಾ ಇದ್ದೆ.
ಕೇಳಿದ್ರ ಕೇಳಿದ್ರ ಎದುರಿಗೆ ನೋಡ್ತಿದ್ದೆ ಅಂತ ಹೇಳಕ್ಕೆ ಇವ್ನ್ಗೆ ಎಷ್ಟು ಧೈರ್ಯ? ರೇ ಪುಟ್ರಂಗಪ್ಪನವ್ರೆ, ನಿಮ್ ಮಾನ ಮರ್ಯಾದೆ ಉಳಿಬೇಕು ಅಂತಿದ್ರೆ ಮೊದ್ಲು ನಿಮ್ ಮಗನಿಗೆ ಯಾವ್ದಾದ್ರು ರಂಡೆನ ಮುಂಡೆನ ತಂದು ಗಂಟಾಕಿ, ಇಲ್ಲ ಅಂತಂದ್ರೆ ನಮ್ಮೂರಾಗೆ ಹೆಣ್ಮಕ್ಳು ಓಡಾಡೋದೇ ಕಷ್ಟ ಆಗುತ್ತೆ.
ರೀ ಮೇಷ್ಟ್ರೆ, ಏನ್ ಮಾತಾಡ್ತಾ ಇದ್ದೀರಿ? ಕೇಳ್ದೆ ಇಲ್ಲ ಕೇಳ್ದೆ ಇಲ್ಲ. ನಿನ್ ದೆಸೆಯಿಂದ ನಾನು ಇವನ್ನ ತಲೆ ಎತ್ಕೊಂಡು ತೀರ್ಥ ಮಾಡ್ಬಿಟ್ಟೆ.
ಅಪ್ಪಯ್ಯ, ಅಪ್ಪಯ್ಯ, ಅಪ್ಪಯ್ಯ,
ನಿನ್ಗೆ ಹಿಂಗೆ ಬಿಡಬಾರ್ದು, ನಿನ್ಗೆ ಹಿಂಗೆ ಬಿಡಬಾರ್ದು, ನಿನ್ಗೆ ಬಡ್ದಾಕ್ಬೇಕು, ನಿನ್ ಸರಿಯಾಗಿ ಬುದ್ಧಿ ಕಲಿಸ್ಬೇಕು. ನನ್ನ ಹೊಟ್ಟೆಯೊಳಗೆ ಯಾಕ್ಲ ಹುಡ್ದೆ ನೀನು? ನನ್ನ ಹೊಟ್ಟೆಯೊಳಗೆ ಯಾಕ್ಲ ಹುಡ್ದೆ? ಸಾಯಿ ಸಾಯಿ ಸಾಯಿ.
ಹೊಡಿಬೇಡಪ್ಪಯ್ಯ, ಅಪ್ಪಯ್ಯ.
ನೀನ್ ಎಲ್ಲಾದ್ರೂ ಹಾಳಾಗು, ನೀನ್ ನಿನ್ ನನ್ನ ಮಗನೇ ಅಲ್ಲ. ಹೊಂಟಾಗ್ ಹೊಂಟಾಗ್, ಎಲ್ಲಾದ್ರೂ ನೆಗೆದು ಬಿದ್ದೋಗು.
ಒಳೊಳಗೆ ಮಾಡ್ದ ಗಳಿಗೆ ಸಿದ್ಧ ಅಂದ ಹಾಗೆ ಪೆದ್ದ ಪೆದ್ದ ಅಂತಿದ್ರಲ್ಲ, ನೋಡಿದ್ರ ಅವ್ನ್ ಮಾಡಿದ ಕೆಲ್ಸನ? ಕಂಡೋರ್ ಹೆಂಡ್ರನ್ನೇ ಕದ್ ನೋಡ್ದೋನು ನಾಳೆ ನನ್ನನ್ ಬಿಡ್ತಾನೆ ಅಂತ ಏನ್ ಗ್ಯಾರಂಟಿ?
ಭಾಗ್ಯ, ಏನ್ ಮಾತು ಅಂತ ಆಡ್ತಾ ಇದೀಯಮ್ಮ? ನನ್ ಮಗ ಪೆದ್ದ ಇರ್ಬೋದು, ಮಂಕ ಇರ್ಬೋದು, ಆದ್ರೆ ಕಂಡೋರ್ ಹೆಂಡ್ರನ್ನ ಕದ್ದು ನೋಡುವಂತ ನೀಚ ಅಲ್ಲಮ್ಮ.
ಆಹಾಹಾ, ಹಂಗ ಇವನ್ಗೆ ಕನ್ನಡಿ ಬೇರೆ ಬೇಕಾ?
ಬೇಕಮ್ಮ ಬೇಕು. ಪ್ರತ್ಯಕ್ಷವಾದ್ರೂ ಪ್ರಮಾಣ ನೋಡುವಂತ ದೊಡ್ಡವ್ರು ಹೇಳಿಲ್ಲ.
ಹೌದೌದು, ಪ್ರಮಾಣಿಸ್ ನೋಡಕ್ಕೆ ಅವ್ನ್ ಬೆನ್ನಿಂದ ಸದಾ ಕಾವಲ್ ಕಾಯ್ತಾ ಕೂತಿರ್ಬೇಕು.
ತಾತಂಗ್ ಯಾಕಮ್ಮ ನೀನ್ ಬೈತಾ ಇದ್ಯಾ?
ಏಯ್, ಬಾಯ್ ಮುಚ್ಕೊಂಡ್ ತಿನ್ನೆ ಕತ್ತೆ. ಇವ್ರ ಸಲ್ಗೆ ಕೊಟ್ಟು ಕೊಟ್ಟುನೆ ಅವನು ಪೋಲಿದನ ತರ ಆಗಿರೋದು.
ಈಗ ಏನ್ ಮಾಡ್ಬೇಕು ಅಂತ್ಯಾ? ಅವ್ನ್ ಕೊಂದಾಕ್ಬಿಡ್ವಾ?
ಅಯ್ಯಯ್ಯೋ, ನೀವೇನು ಮಾಡ್ಬೇಡಿ. ನೀವ್ಯಾಕೆ ಕೆಟ್ಟ ಕೆಲಸ ಮಾಡ್ಬೇಕು? ನಿಮ್ಮಗ ನಿಮ್ಮ ಇಷ್ಟ, ನಿಮ್ ತಲೆ ಮೇಲೆ ಹೊತ್ಕೊಂಡು ಊರೆಲ್ಲ ಮೆರವಣಿಗೆ ಮಾಡಿ, ಯಾರ್ ಬೇಡ ಅಂದವರು? ಆದ್ರೆ ಆದ್ರೆ ನಾವು ಮಾತ್ರ ಅವ್ನಿರೋ ಜಾಗದಲ್ಲಿ ಇರಲ್ಲ ಅಷ್ಟೇ.
ಅಪ್ಪಯ್ಯ, ಊಟ
ಬೇಡಪ್ಪ ಬೇಡ. ನೀನ್ ಹೆಂಡ್ರ ಮಾತಿನಿಂದಲೇ ನಾನು ಹೊಟ್ಟೆ ತುಂಬೋಯ್ತು ಕಣ್ಲ.
ಈ ಹಾಳಾದ್ ನನ್ನ ಮಗನಿಂದ ಯಾರಿಗೂ ನೆಮ್ಮದಿ ಇಲ್ದಂಗ ಆಗೋಯ್ತು.
ಒಳೊಳಗೆ ಮಾಡ್ದ ಗಳಿಗೆ ಸಿದ್ಧ ಅಂದ ಹಾಗೆ ಪೆದ್ದ ಪೆದ್ದ ಅಂತಿದ್ರಲ್ಲ, ನೋಡಿದ್ರ ಅವ್ನ್ ಮಾಡಿದ ಕೆಲ್ಸನ? ಕಂಡೋರ್ ಹೆಂಡ್ರನ್ನೇ ಕದ್ ನೋಡ್ದೋನು ನಾಳೆ ನನ್ನನ್ ಬಿಡ್ತಾನೆ ಅಂತ ಏನ್ ಗ್ಯಾರಂಟಿ?
ಅಪ್ಪಯ್ಯ ಹೊಡಿಬೇಡಪ್ಪಯ್ಯ, ಅಪ್ಪಯ್ಯ ತಪ್ಪು ಮಾಡಿಲ್ಲಪ್ಪಯ್ಯ.
ಮಗ ಪುಟ್ಟಣ್ಣ, ಇಲ್ಲೋದ್ನಪ್ಪ ಇವ? ಪುಟ, ಲೇ ಪುಟ, ಪುಟ, ಲೇ ಪುಟ, ಪುಟ, ಎದ್ದೇಳ ಎದ್ದೇಳು ಎದ್ದೇಳು. ಯಾಕ್ಲ ಇಲ್ಲಿ ಮನೆ ಕಂಡಿದ್ಯಾ?
ಅಪ್ಪಯ್ಯ, ನಾನು ಏನ್ ತಪ್ಪು ಮಾಡ್ಲಿಲ್ಲ ಅಪ್ಪಯ್ಯ.
ಮತ್ ಯಾಕೋ ಅಲ್ಗೋಗಿದ್ದೆ?
ಅವರಿಬ್ರು ಹುಲ್ಮೆದ ಸಂದಿಲ್ ಒಬ್ಬರನ್ನೊಬ್ಬರು ತಪ್ಕೊಂಡು ಏನೋ ಮಾಡ್ತಾ ಇದ್ರು. ಮೆಡ್ಡ ಸೀನಾ ಕಿತಾಪತಿ ಅವ್ರು ಏನ್ ಮಾಡ್ತಾರೆ ನೋಡ್ಕೊಂಡ್ ಬಾ ಅಂದ್ರು. ನೋಡ್ಕೊಂಡ್ ಬರುವ ಅಂತ ಹೋದೆ. ಆ ತಿಕ್ಕಲ್ ಮೋಹನ ನನಗೆ ಹೊಡಿಯಕ್ ಬಂದ, ಅದಕ್ಕೆ ನಾನು ಹೊಡೆದೆ. ಅಪ್ಪಯ್ಯ ಅಪ್ಪಯ್ಯ, ನಾನು ಮಾಡಿದ ತಪ್ಪ?
ತಪ್ಪಲ್ವಾ? ಅಲ್ಲ ಕಣೋ ಮಗ, ಒಂದು ಗಂಡು ಹೆಣ್ಣು ಜೊತೆಯಾಗಿರ್ಬೇಕಾದ್ರೆ ಮೂರನೇ ಅಲ್ಗೆ ಹೋಗೋದು ತಪ್ಪು ಕಣೋ ಮಗ, ಹೋಗ್ಬಾರ್ದಪ್ಪ.
ಸರಿ ಅಪ್ಪಯ್ಯ, ಇನ್ಮೇಲೆ ಆವತ್ತು ಹಿಂಗ್ ಮಾಡಕ್ಕಿಲ್ಲ.
ಅಲ್ಲ ಕಣೋ, ಸತ್ಯ ಏನು ಅಂತ ತಿಳ್ಕೊಳ್ದೆ ಬಾಸುಂಡೆ ಬರೋಂಗ್ ದನಕ್ಕೆ ಬಡ್ದಂಗ್ ಬಡ್ದ್ಬಿಟ್ನಲ್ಲ ಮಗ.
ನಂಗೆ ಏನೂ ಆಗಿಲ್ಲಪ್ಪಯ್ಯ, ನಿಂಗೆ ಕೈ ನೋವಾಗಿತ್ತು.
ನನ್ ಕಂದ, ನನ್ ಪಾಪಿ ಕಣೋ, ಪಾಪಿ ಕಣೋ.
ಅಳ್ಬೇಡಪ್ಪಯ್ಯ, ಅಳ್ಬೇಡಪ್ಪಯ್ಯ, ನಾನು ಯಾವತ್ತೂ ತಪ್ಪು ಮಾಡಕ್ಕಿಲ್ಲ.
ಅಳ್ಬೇಡ ನನ್ ಕಂದ, ಅಳ್ಬೇಡಪ್ಪ.